ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ನ್ಯಾಷನಲ್ ಇನ್ಶೂರೆನ್ಸ್ ಕಂಪನಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದೆ. ಇಲ್ಲಿ ಸಹಾಯಕ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಅರ್ಜಿಯನ್ನು ತಾವು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು national insurance company official website ಆಗಿದೆ. ಇಲ್ಲಿರ್ತಕ್ಕಂಥ ಸಹಾಯಕ ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿರುತ್ತದೆ. ಇಲ್ಲಿ ಅವರು ಆಫೀಸ್ಗಳಂತ ಪಿ ಡಿ ಎಫ್ ಅನ್ನು ಕೊಟ್ಟಿದ್ದಾರೆ, ನೋಟಿಫಿಕೇಶನ್ ಹಾಗೂ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ನೋಡೋಣ. ಇದು ಮೇನ್ ಆಫೀಷಿಯಲ್ Website ಆಗಿದೆ. ಇಲ್ಲಿ ಇನ್ಫಾರ್ಮೇಷನ್ ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಎನ್ I C L ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಎನ್ I C L ಅಂತ ನ್ಯಾಷನಲ್ ಇನ್ಶೂರೆನ್ಸ್ ಕಂಪನಿ ಲಿಮಿಟೆಡ್ ಆಗಿರುತ್ತದೆ. ಹುದ್ದೆಗಳ ಹೆಸರು ಸಹಾಯಕ ಹುದ್ದೆಗಳು ಹುದ್ದೆಗಳಾಗಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಐದುನೂರು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇರತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇಲ್ಲಿ ಇದು ಆಫೀಷಿಯಲ್ Website ಆಗಿದೆ. ಇಲ್ಲಿ ಎನ್ I C ಎಲ್ದ ಸಹಾಯಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಅರ್ಹತೆ ಕೊಟ್ಟಿದ್ದಾರೆ. ಈ ಅಪ್ಲೈ ಮಾಡಬೇಕಾದ್ರೆ ಯಾವುದೇ ಪದವಿಯಲ್ಲಿ ಯಾವುದೇ ವಿಷಯದಲ್ಲಿ ಪದವಿಯನ್ನು ಪಾಸ್ ಆಗೋದಕ್ಕೆ ಅಪ್ಲೈ ಮಾಡಬಹುದಾಗಿದೆ. ವಯಸ್ಸಿನ ಮಿತಿ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಕೊಟ್ಟಿದ್ದಾರೆ. ಇಲ್ಲಿ ಕನಿಷ್ಠ ಇಪ್ಪತ್ತೊಂದು ವರ್ಷ ಆಗಿರಬೇಕು, ಗರಿಷ್ಠ ಮೂವತ್ತು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಅದು ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ, ಅದನ್ನು ತಾವು ಪಿ ಡಿ ಎಫ್ ನೋಡ್ಕೋಬೋದು. ಇನ್ನು ಸ್ಟೈಪಂಡ್ ಅಥವಾ ಸ್ಯಾಲ್ರಿ ಬಂದ್ಬಿಟ್ಟು ಮಾಸಿಕ ವೇತನ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಐದರಿಂದ ಅರವತ್ತೆರಡು ಸಾವಿರದ ಎರಡುನೂರ ಅರವತ್ತು ರೂಪಾಯಿ ಪ್ರತಿ ತಿಂಗಳ ಸ್ಯಾಲ್ರಿಯನ್ನು ಕೊಟ್ಟಿದ್ದಾರೆ. ಹಾಗೂ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ, ಇಲ್ಲಿ ಪೂರ್ವಭಾವಿ ಪರೀಕ್ಷೆ ಇರ್ತವೆ ಮತ್ತು ಮುಖ್ಯ ಪರೀಕ್ಷೆ ಮತ್ತು ಪ್ರಾದೇಶಿಕ ಭಾಷಾ ಪರೀಕ್ಷೆ ಕೂಡ ಇರುತ್ತೆ ಎಂದು ಕೊಟ್ಟಿದ್ದಾರೆ. ಅನ್ವಯಿಸುವ ವಿಧಾನ ಅರ್ಜಿಯನ್ನು ತಾವು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗಿರುತ್ತದೆ. ಇಲ್ಲಿ ಫೀಸ್ ಕೂಡ ಇರುತ್ತದೆ. ರೂಪಾಯಿ ಇಂಟಿಮೇಷನ್ ಶುಲ್ಕಗಳು ಒಂದು ನೂರು ರೂಪಾಯಿ ಇರುತ್ತದೆ S C S T O B C ಅವರಿಗೆ, ಇದು ಸಾರಿ ಎಸ್ ಸಿ ಎಸ್ ಟಿ ಅವರಿಗೆ. ಆಮೇಲೆ ಇಂಟಿಮೇಷನ್ ಇತರೆ ಶುಲ್ಕ ಕೂಡಿ ಅದಕ್ಕೆ ಎಂಟುನೂರ ಐವತ್ತು ರೂಪಾಯಿ ಶುಲ್ಕ ಬರ್ತದೆ ಇತರೆಯವರಿಗೆ. ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಡೇಟ್ ಕೂಡ ಕೊಟ್ಟಿದ್ದಾರೆ ರೀತಿ ಅಂತ. ಇಲ್ಲಿ ಇದು ಅಫಿಷಿಯಲ್ Website ಆಗಿದೆ. ಅಪ್ಲೈ ಮಾಡೋದು ಇಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಅಲ್ಲಿ ನೋಡ್ಕೋಬೋದು. ನ್ಯಾಷನಲ್ ಇನ್ಶೂರೆನ್ಸ್ ಕಂಪನಿ ಅಂತ ಕೊಟ್ಟಿದ್ದಾರೆ. ಇದು ಕಂಪನಿ ಹೆಸರಾಗಿದೆ. ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ. ಐದುನೂರು ಅಸಿಸ್ಟೆಂಟ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಡೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ಕರ್ನಾಟಕದಲ್ಲಿ ಕೂಡ ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹನ್ನೊಂದನೇ ನಂಬರ್ ಕಾಲಮ್ ಇದೆ ನೋಡಿ. ಇಲ್ಲಿ ಕರ್ನಾಟಕ ಇರ್ತಕ್ಕಂಥ ಹುದ್ದೆಗಳ ಒಟ್ಟು ಹುದ್ದೆ ನಲವತ್ತು ಹುದ್ದೆ ಖಾಲಿ ಇವೆ ಕರ್ನಾಟಕದಲ್ಲಿ. ಆಮೇಲೆ ಇಲ್ಲಿ ಸ್ಟೇಟ್ ಕೊಟ್ಟಿದ್ದಾರೆ, ಲ್ಯಾಂಗ್ವೇಜ್ ವೈಸು ಕರ್ನಾಟಕದ್ದು ಕನ್ನಡ ಲ್ಯಾಂಗ್ವೇಜ್ ಇರುತ್ತದೆ. ಆಮೇಲೆ ಇಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿವೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಯಾವ ಕಾಸ್ಟಲ್ಲಿ ಎಷ್ಟು ಪೋಸ್ಟ್ ಖಾಲಿವೆ ಅಂತ ನೀವು ಯಾವ ಕೆಟಗರಿ ಬರ್ತದೆ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಇಲ್ಲಿ ಡೀಟೇಲ್ಸ್ ಮಾಹಿತಿ ಇದು ನ್ಯಾಷನಾಲಿಟಿ ಕೊಟ್ಟಿದ್ದಾರೆ, ಏಜ್ ಕೊಟ್ಟಿದ್ದಾರೆ, ಯಾವ ರೀತಿ ಇರಬೇಕಂತ. ಇದೇ ಅಪ್ಲಿಕೇಬಲ್ ಆಗೋರು ಚೆಕ್ ಮಾಡಿ ನೋಡ್ಕೋಬೋದು. ಆಮೇಲೆ ಎಕ್ಸ್ ಸರ್ವಿಸ್ಮನ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಯಾವುದೇ ಡಿಗ್ರಿ ಪಾಸ್ ಆಗೋದಕ್ಕೆ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸ್ ಸರ್ವಿಸ್ಮನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದು ಸುಮಾರು ಮೂವತ್ತ್ಮೂರು page P D P D F ಇದೆ. ಈ ಪಿ ಡಿ ಎಫನ್ನು ನಮ್ಮ ವಿಡಿಯೋ ಕಡೆ ಲಿಂಕಲ್ಲಿ ಅಥವಾ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತೀನಿ. ಅಲ್ಲಿಂದ ಸರಿಯಾಗಿ ಇದನ್ನು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡಿ, ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು ಮೂವತ್ತ್ಮೂರು ಪೇಜ್ ಪಿ ಡಿ ಎಫ್ ಇದೆ. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಏನೇನು ಮಾಹಿತಿ ಅಂದರೆ ಕಾಸ್ಟ್ ವೈಸ್ ಎಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವ ಭಾಷೆಯಲ್ಲಿ ಇರುತ್ತೆ ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಅಬ್ಜೆಕ್ಟಿವ್ ಟೈಪು ಮೂವತ್ತು ಕ್ವಶನ್ಸು ಮೂವತ್ತು ಮಾರ್ಕ್ಸ್ ಇರ್ತವೆ, ಇಪ್ಪತ್ತು ನಿಮಿಷ ಟೈಮ್ ಇರ್ತದೆ. ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತದೆ. ಇದಕ್ಕೆ ಯಾವುದೇ ರೀತಿ ಕನ್ನಡದಲ್ಲಿ ಎಕ್ಸಾಮ್ ಇಲ್ಲ, ಇಂಗ್ಲೀಷಲ್ಲಿ ಹಿಂದಿಯಲ್ಲಿ ಮಾತ್ರ ಎಕ್ಸಾಮ್ ಇರ್ತವೆ. ಆಮೇಲೆ ರೀಜನಲ್ ಅಬಿಲಿಟಿ ಬಂದ್ಬಿಟ್ಟು ಹಿಂದಿಯಲ್ಲಿ ಮತ್ತು ಇಂಗ್ಲೀಷಲ್ಲಿ ಎಕ್ಸಾಮ್ ಇರುತ್ತೆ. ಇದು ಇಪ್ಪತ್ತು ಮಾರ್ಕ್ಸ್ ಇಪ್ಪತ್ತು ನಿಮಿಷ ಎಕ್ಸಾಮ್ ಇರುತ್ತೆ. ಮೂವತ್ತೈದು ಕ್ವಶನ್ಸು ಮೂವತ್ತೈದು ಮಾರ್ಕ್ಸ್ ಇರ್ತವೆ. ಆಮೇಲೆ ಕ್ವಾಂಟಿಟಿ ಆಪ್ಟಿಟ್ಯೂಡ್ ಬಂದ್ಬಿಟ್ಟು ಮೂವತ್ತೈದು ಕ್ವಶನ್ಸು ಮೂವತ್ತೈದು ಮಾರ್ಕ್ಸ್ ಇರ್ತವೆ, ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ. ಇದು ಕೂಡ ಇಂಗ್ಲೀಷು ಹಿಂದಿಯಲ್ಲಿ ಇರ್ತದೆ. ಆಮೇಲೆ ಟೋಟಲ್ ಬಂದ್ಬಿಟ್ಟು ಟೋಟಲಾಗಿ ಒಂದು ನೂರು ಕ್ವಶನ್ಸ್ ಇರ್ತವೆ, ನೂರು ಆನ್ಸರ್ ಮಾಡಬೇಕಾಗುತ್ತೆ. ಸಿಕ್ಸ್ಟಿ ಒನ್ ಅವರ್ ಟೈಮರಿಂದ ಕೊಟ್ಟಿದ್ದಾರೆ. ಇಂಗ್ಲೀಷು ಮತ್ತು ಹಿಂದಿಯಲ್ಲಿ ಎರಡು ನೀವು ನೋಡ್ಕೋಬೋದು, ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೆಳಗಡೆ ನೇಮ್ ಆಫ್ ಟೆಸ್ಟ್ ಸೆಲೆಕ್ಷನ್ ಕೊಟ್ಟಿದ್ದಾರೆ. ಆಮೇಲೆ type of test, questions, minimum minimum marks, medium marks ಈ ರೀತಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಅದನ್ನು ಓದ್ಕೊಂಡು ಅರ್ಜೆನ್ಸಿ ಯಾವ ರೀತಿ ಟೆಸ್ಟ್ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಓದ್ಕೊಂಡು ಅರ್ಜೆಂಟ್ ಇವಾಗ ಒಂದು ನಿಮಿಷ, ಇಲ್ಲಿ ಎಕ್ಸಾಮ್ ಸೆಂಟರ್ ಕೂಡ ಕೊಟ್ಟಿದ್ದಾರೆ ಎಲ್ಲಿ ಅಂತ. ಇಲ್ಲಿ ನೋಡೋಣ, ಕರ್ನಾಟಕ ಯಾವ್ದು ನೋಡೋಣ. ಮೊದಲನೇದಾಗಿ ಆಂಧ್ರ ಪ್ರದೇಶ ಕೊಟ್ಟಿದ್ದಾರೆ, ಆಸಾಮ್, ಅರುಣಾಚಲ ಪ್ರದೇಶ, ಬಿಹಾರ್, ಗುವಾಹಟಿ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಅಂದರೆ ಇಲ್ಲಿ ನೋಡಿ ಹದಿನಾಲ್ಕು ನಂಬರ್ ಇದೆ. ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿವೆ ಅಂದರೆ ಬೆಂಗಳೂರಲ್ಲಿದೆ, ಹುಬ್ಬಳ್ಳಿ ಧಾರವಾಡದಲ್ಲಿ, ಮಂಗಳೂರು ಮತ್ತು ಮೈಸೂರಲ್ಲಿ ಕೂಡ ಎಕ್ಸಾಮ್ ಸೆಂಟರ್ ಇವೆ. ಅಲ್ಲಿ ತಾವು ಅರ್ಜಿ ಹಾಕಬೇಕಾದ್ರೆ ಸೆಂಟರ್ ಚೂಸ್ ಮಾಡ್ಕೊಂಡು ಕರ್ನಾಟಕದವರು ಈ ಐದು ಸೆಂಟ್ರಲ್ಲಿ ಯಾವ್ದಾರು ಒಂದು ಚೂಸ್ ಮಾಡ್ಕೊಂಡು ಅಲ್ಲಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ಅದರ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ನೋಡ್ಕೊಂಡು ಅಪ್ಲೈ ಮಾಡಿ. ಫೀಸು ನೂರು ರೂಪಾಯಿ ಮತ್ತು ಎಂಟುನೂರ ಐವತ್ತು ರೂಪಾಯಿ ಶುಲ್ಕ ಇರ್ತದೆ. ತಮ್ಮ ಕೆಟಗರಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಯಾವ ಕೆಟಗರಿ ಮೇಲೆ ಅಪ್ಲೈ ಮಾಡ್ತಾರೆ ಅದು. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ಅದು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ಇದು ನೋಡ್ಕೊಂಡು ಅಪ್ಲೈ ಮಾಡಿ. ಫ್ರೆಂಡ್ಸ್, ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ನೋಡೋಣ. ಇಲ್ಲಿ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ. ಅಪ್ಲೈ ಅಪ್ಲೈ ಮಾಡಬೇಕಾದ್ರೆ ಡಾಕ್ಯುಮೆಂಟ್ ಏನು ಬೇಕಾದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, signature, white paper black ink ಅಂತ ಕೊಟ್ಟಿದ್ದಾರೆ. ಲೆಫ್ಟ್ ತಂಬಬೇಕಾಗುತ್ತೆ, hand a hand written declaration ಅಂದರೆ ನಿಮ್ಮ ಕೈ ಬರಹ ಮೂಲಕ ಡಿಕ್ಲೇಷನ್ ಬರೋದು ಸ್ಕ್ಯಾನ್ ಮಾಡಿ ಹಾಕಬೇಕಂತ ಕೊಟ್ಟಿದ್ದಾರೆ. ಕ್ಯಾಪಿಟಲಲ್ಲಿ ಎಲ್ಲವನ್ನು ಹಾಕಬೇಕಾಗುತ್ತೆ. ಇದು ಈ ರೀತಿ ಕೊಟ್ಟಿದ್ದಾರೆ, ಯಾವ ರೀತಿ ಡಿಕ್ಲೇಷನ್ ಬರಬೇಕಂತ ಇದು ನೋಡ್ಕೊಂಡು ಡಿಕ್ಲೇಷನ್ ಇಲ್ಲಿ ಸಾರಿ ಇಲ್ಲಿ ಕೊಟ್ಟಿದ್ದಾರೆ. ಡಿಕ್ಲೇಷನ್ ಬರ್ಕೊಂಡು ಇದನ್ನು ಹಾಕಿ ಸ್ಕ್ಯಾನ್ ಮಾಡಬೇಕಾಗುತ್ತೆ. ನೋಡ್ಕೊಂಡು ಅಪ್ಲೈ ಮಾಡಿ. ಇವಾಗ ನೇರವಾಗಿ ಅರ್ಜಿ ಸಲ್ಲಿಸ್ಕೊಂಡು ನೋಡೋಣ. ಇದು ಲಿಂಕ್ ಕೊಟ್ಟಿದ್ದಾರೆ ಅವರು, ಇದು ಅಪ್ಲೈ ಮಾಡಿ ಲಿಂಕ್ ಆಗಿದೆ. ಇಲ್ಲಿ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಲಿಂಕ್ ಇದೆ, requirement of five hundred assistant ಅಂತ ಕೊಟ್ಟಿದ್ದಾರೆ, ಕ್ಲಾಸ್ ತ್ರೀ ಅಂತ ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಮೊದಲನೇ ಲಿಂಕ್ ಓಪನ್ ಮಾಡಿದಾಗ P D F open open ಆಗುತ್ತೆ. ಕ್ಲಿಕ್ ಟು ಅಪ್ಲೈ ಕೊಟ್ಟಿದ್ದಾರೆ, ಇಲ್ಲಿ ಡೀಟೇಲ್ ಮಾಹಿತಿ ಕೊಟ್ಟಿದ್ದಾರೆ. ಇವಾಗ ಕ್ಲಿಕ್ ಟು ಅಪ್ಲೈ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ.
ಸ್ವಲ್ಪ ವೇಟ್ ಮಾಡಿ, ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡಿದ್ರೆ ಇಲ್ಲಿ click here to new register ಅಂತ ಕಾಣ್ತಿದೆ. ರಿಜಿಸ್ಟರ್ ಮಾಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಅಥವಾ ನೀವು ರಿಜಿಸ್ಟರ್ ಮಾಡಿದರೆ ನಿಮ್ಮ ರಿಜಿಸ್ಟರ್ ನಂಬರು ಪಾಸ್ವರ್ಡ್ ಹಾಕಿ ನೇರವಾಗಿ ಲಾಗಿನ್ ಆಗ್ಬೋದು. ಇವಾಗ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಒಂದು step basic photo sign details preview upload payment ಈ ರೀತಿ ಆಪ್ಷನ್ ಬರುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಎನ್ I C L ಅವರೇ ಇದು ನ್ಯಾಷನಲ್ ಇನ್ಶೂರೆನ್ಸ್ ಕಂಪನಿದ ಒಂದು ಸಹಾಯಕ ಹುದ್ದೆಗಳ ನೇಮಕಾತಿಯಾಗಿದೆ. ನಮಗೆ ಈ ಮಾಹಿತಿ ಶೇರ್ ಮಾಡಿದ್ದೀನಿ. ಡಿಗ್ರಿ ಆದವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನೊಂದು ಸಾರಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ನೋಟಿಫಿಕೇಶನ್ ಓದ್ಕೊಳ್ಳಿ. ಓದ್ಕೊಂಡು ನಿಮ್ದು ಯಾವ ಡಿಗ್ರಿ ಆಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಹುದ್ದೆ ಕರೆ ನೋಡ್ಕೊಂಡು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಪ್ಲೈ ಮಾಡೋ ಲಿಂಕನ್ನು ಮತ್ತು Website ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ. ಪಿ ಡಿ ಎಫ್ ಲಿಂಕನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ, ಅಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.